ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಮುಳ್ಳೂರು ಇ ಜೆ ಕ್ಯಾಂಪಿನ ಜಾಮಿಯಾ ಮಸೀದ್ನಲ್ಲಿ ರಂಜಾನ್ ಹಬ್ಬದ ಪ್ರಯುಕ್ತ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಅಂಗವಾಗಿ ಮಹಮ್ಮದಿಯಾ ನೌಜವಾನ್ ಕಮಿಟಿ ಕುನ್ನಟಗಿ ಜೂನ್ ಇವರ ಸಂಯುಕ್ತಾಶ್ರಯದಲ್ಲಿ ಇಫ್ತಾರ್ ಸೌಹಾರ್ದ ಕೂಟ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಶ್ರೀ ಶಿವದೇವಾನಂದ ಮಹಾಸ್ವಾಮಿಗಳು ಹಾಗೂ ಪರಮಜ್ಯೋತಿ ಫಾದರ್ ಇವರುಗಳು ಕಾರ್ಯಕ್ರಮ ಉದ್ಘಾಟನೆ ನಡೆಸಿದರು. ಈ ಕಾರ್ಯಕ್ರಮದ ಮುಖ್ಯ ಭಾಷಣಕಾರರಾಗಿ ಜನಾನ್ ಮೊಹಮ್ಮದ್ ಮೌಲಾಸಾಬ್ ಶಿಕ್ಷಕರು ಮಾತನಾಡಿ, ರಂಜಾನ್ ತಿಂಗಳಲ್ಲಿ ಮೂವತ್ತು ದಿನಗಳ ಕಾಲ ಉಪವಾಸ ಮಾಡುವುದು ನಮ್ಮ ಧರ್ಮ. ಉಪವಾಸದಿಂದ ದೇವರ ಕೃಪೆಗೆ ಪಾತ್ರರಾಗುತ್ತೇವೆ. ವರ್ಷದಲ್ಲಿ ಒಂದು ತಿಂಗಳು ದೇವರ ಹೆಸರಿಗೆ ಉಪವಾಸ ಮಾಡಿ ಉಪವಾಸದಿಂದ ಬಹಳಷ್ಟು ಉಪಯೋಗಗಳು ಆಗಿವೆ. ಹಾಗೂ ಈ ಒಂದು ಸೌಹಾರ್ದ ಕೂಟ ಹಿಂದೂ ಮುಸ್ಲಿಂ ಭಾವೈಕ್ಯತೆ ಮೆರೆದಿದೆ ಎಂದು ಹೇಳಿದರು.
ಎಲ್ಲ ದುರಂತಗಳಾಗ್ತವ. ಯಾವ ಧರ್ಮವು ಇತರರನ್ನ ದ್ವೇಷಿಸುವಂತ ಕಲಿಸಿಲ್ಲ, ಯಾವ ಧರ್ಮವು ಇತರರನ್ನ ಹಿಂಸಿಸುವಂತ ಕಲಿಸಿಲ್ಲ. ಇವತ್ತೇನಾಗ್ತಾ ಇದೆ? ದ್ವೇಷಿಸುವ, ಹಿಂಸಿಸುವ, ಅದು ಯಾವುದೇ ಹೆಸರಲ್ಲಿ? ಧರ್ಮದ ಹೆಸರಿನಲ್ಲಿ ಎಂತ ದುರಂತ ಆಗ್ತಾ ಇದೆ. ಅದು ಆಗಬಾರ್ದಂದ್ರೆ ಇಂಥ ಸಭೆಯ ಸಮಾರಂಭಗಳ ಮೂಲಕ ಪರಸ್ಪರ ಧರ್ಮಗಳ ಜ್ಞಾನವನ್ನ ಹೇಳುವುದು, ಕೇಳೋದ್ರ ಮೂಲಕ ಆ ಸೌಹಾರ್ದತೆ ಗಟ್ಟಿಗೊಳ್ಳಲಿಕ್ಕೆ ಸಾಧ್ಯ ಇದೆ. ಇವತ್ತು ಇಸ್ಲಾಮಿನ ಬಗ್ಗೆ ತಿಳಿದುಕೊಳ್ಳುವಂತ ಒಂದು ಅವಕಾಶ. ರಂಜಾನ್ ತಿಂಗಳಲ್ಲಿ ಉಪವಾಸ ವ್ರತವನ್ನ ಆಚರಿಸುವಂತ ಉದ್ದೇಶ ಏನು? ಉಪವಾಸ ಅನ್ನುವಂಥದ್ದು ಅದೊಂದು ಆರಾಧನೆ. ನಮಾಜ್ ಹೇಗೆ ಒಂದು ಆರಾಧನೆ, ಅದೇ ರೀತಿ ಉಪವಾಸ ಅನ್ನುವಂಥದ್ದು ಒಂದು ಆರಾಧನೆ. ಈ ಆರಾಧನೆ ನಮಾಜಿನ ಅಷ್ಟು ಸಂಕ್ಷಿಪ್ತ ಐದು ಹತ್ತು ನಿಮಿಷದ ಆರಾಧನೆ ಅಲ್ಲ, ಇದು ಸುಮಾರು ಸುದೀರ್ಘವಾಗಿ ಹದಿನಾಲ್ಕು ಗಂಟೆಗಳ ತನಕ ಮಾಡುವಂತ ಒಂದು ಆರಾಧನೆ. ಈ ಆರಾಧನೆ ಉದ್ದೇಶ ಪವಿತ್ರ ಕುರಾನ್ನಲ್ಲಿ ದೇವನು ಹೇಳ್ತಾನೆ, ಓ ಸತ್ಯವಿಶ್ವಾಸಿಗಳೇ, ನಿಮಗಿಂತ ಪೂರ್ವದಲ್ಲಿ ಬಂದು ಹೋದ ಪ್ರವಾದಿಗಳ ಅನುಯಾಯಿಗಳ ಮೇಲೆ ಕಡ್ಡಾಯಗೊಳಿಸಿದಂತೆ ನಿಮ್ಮ ಮೇಲೂ ಈ ಉಪವಾಸ ವ್ರತವನ್ನು ಕಡ್ಡಾಯಗೊಳಿಸಲಾಗಿದೆ. ನಿಮಗಷ್ಟೇ ಅಲ್ಲ, ಗತಕಾಲದಲ್ಲಿ ಗತಿಸಿ ಹೋದ ಎಲ್ಲ ಮಹಾನ್ ಪ್ರವಾದಿಗಳ ಅನುಯಾಯಿಗಳ ಮೇಲೂ ಇದು ಇತ್ತು. ಯಾಕೆ ಅಂದರೆ ನಿಮ್ಮಲ್ಲಿ ಧರ್ಮನಿಷ್ಠೆ ಉಂಟಾಗಲೆಂದು, ದೈವಭಕ್ತಿ ಉಂಟಾಗಲೆಂದು. ಅರಬಿಯಲ್ಲಿ ತಖ್ವಾ ಅಂತಾರೆ. ಆ ತಖ್ವಾ ಧರ್ಮನಿಷ್ಠೆ ಅನ್ನುವಂಥ ವಿಶೇಷ ಗುಣ ನಿಮ್ಮಲ್ಲಿ ಉಂಟಾಗಲಿ ಅನ್ನುವ ಅರ್ಥದಲ್ಲಿ ಈ ಉಪವಾಸ ವ್ರತ ಆರಾಧನೆ ಕಡ್ಡಾಯಗೊಳಿಸಲಾಗಿದೆ.
ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿರುವ ಬಾಬರ್ ಪಾಷಾ ಜಾಗೀರ್ದಾರ್, ಹಾರೂನ್ ಸಾಹೇಬ್, ಎಂಡಿ ನದೀಂ ಮುಲ್ಲಾ, ಜಾಫರ್ ಅಲಿ ಜಾಗೀರ್ದಾರ್, ಮೆಹಬೂಬ್ ಸಾಬ್, ನಿಸಾರ್ ಖಾನ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.